ಹಿಂದೆ ಇತ್ತಿಲ್ವಾ?
ಹಿಂದೆ ತಿರ್ಗಪ್ಪೆ.
ಬೀಜ ಹತ್ರ
ಪಾಪ ನೋಡಿ, ಅದೆಲ್ಲ ಆಯ್ತಾ? ಇರು ಇರು ಇರು, ಇಲ್ಲಿ ತೋರ್ಸು ನೋಡಿ ಸರ್, ಇಲ್ಲೇ ಇಲ್ಲಿ ನೋಡಿ ಸರ್, ಈ ಕಡೆ ನೋಡಿ, ಈ ಕಡೆ ಏನು ಇಲ್ಲ ನೋಡಿ ಸರ್. ಈ ಕಡೆ ನಾನು ಏಟು ಬಿದ್ದಿದ್ದೆ ಸರ್, ಏನು ಅಂತ ನೀನ್ ತೆಗಿಯೋ.
ನೋಡಿ ಸರ್,
ನೀನ್ ಯಾಕೆ ನನ್ನ ನಂಬರ್ ಇಟ್ಕೊಂಡಿರೋ?
ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ.
ಬಂದಿದ್ದಾರೆ ನೋಡಿ.
ದೇವರಲ್ಲಿ ನಮ್ಮ
ತೆಗಿ, ಅದು ಹಿಂದೆ ಒಂದಿದೆ ನೋಡು, ತೆಗಿಯಪ್ಪ.
ಮೇಲೆ ಎಲ್ಲ ನೋಡು ಗಾಯಗಳು.
ನೋಡು ನೋಡಿ ಸರ್, ಏನ್ ಸರ್ ಇದು? ಆ? ಅಲ್ಲ, ಇವರಿಗೆ ಏನ್ ತಪ್ಪು ಮಾಡಿದ್ದಾರೆ ಅವನು ಹೇಳು? ಮಗು ಪಾಪ ಓದೋಕ್ ಬಂದಿರೋದು. ಮಾಸ್ಟರ್ ಅಂದ್ರೆ ಏನು, ಒಂದು ದೇವ್ರ ಸಮಾನ ಅಲ್ವಾ? ಆ, ಈ ತರ ಯಾರನ್ನ ಹೊಡಿತಾರ?
ಅಣ್ಣ, ಒಂದ್ ಚಾನ್ಸ್ ಅಣ್ಣ, ದಯವಿಟ್ಟು.
ಅಯ್ಯೋ, ನೀನ್ ಚಾನ್ಸ್ ಕೇಳ್ತೀಯ ಗೊತ್ತು, ಹೊಡೆದಿರೋದು ಏನಕ್ಕೆ?
ತಪ್ಪಾಯ್ತ್ರಣ್ಣ.
ಅಲ್ಲ, ಮಾಸ್ಟ್ರು ಇಲ್ಲ, ನಿನಗೆ ಯಾಕಂದ್ರೆ ಮದುವೆ ಆಗಿಲ್ಲ, ನಿನಗೆ ಮಕ್ಕಳಿಲ್ಲ, ಅದಕ್ಕೆ ನಿನಗೆ ಈ ಪ ಇದು ಗೊತ್ತು.
ಇನ್ ಯಾವಾಗ್ಲೂ ಅಲ್ರಿ.
ಆ, ಅವ್ನು ಹೊಡ್ತಿರೋದಕ್ಕೆ
ತಂದೆ ಇಲ್ಲ ರೀ ಅವ್ರಿಗೆ.
ಒಂದೇ ಸರ್ತಿರಣ್ಣ.
ಏಯ್, ತಂದೆ ಇಲ್ಲ ರೀ ಅವ್ರಿಗೆ, ಗೊತ್ತಾ ನಿನಗೆ?
ಗೊತ್ತಿರಣ್ಣ. ನಾನು ಕಾಳಜಿ ಮಾಡಿನ್ರಣ್ಣ.
ತಂದೆ ಇಲ್ಲ ಅವ್ರಿಗೆ.
ಮುಂಚೆ ಬರೋಕ್ಕಿಂತ ಬಂದಾಗ ಫಸ್ಟ್ ಅವ್ರ ತಂದೆ ಇಲ್ಲ ಅಂದಿದ್ದಕ್ಕ ನಾನ್ ಕೇರ್ ಮಾಡಿನ್ರಣ್ಣ. ಕೇಳಿರ್ಬೇಕಿದ್ರ
ಅಲಿತಾ ಇದ್ದಾನೆ ಅವನು,
ನಮ್ಗೆ ಅಳು ಬರುತ್ತೆ ನೋಡಿದ ತಕ್ಷಣ.
ನನ್ಗೂ ಬರ್ತಿದಿರಣ್ಣ.
ಏನ್ ಬರೋದು ನಿನಗೆ?
ಅಲ್ಲ, ಮುಂಚೆಯಿಂದ ಆದ್ರೆ ನಾನು ಬಂದ್ ಅದ್ ಹೊಡೆದ್ಮೇಲೆ
ಅಲ್ಲ, ಎಮ್ಮೆ ಕೊಡ್ದಂಗೆ ಹೊಡೆದಿದ್ಯಲ್ಲ, ನಿನಗೆ ಮನ ಮಾಡಿದಲ್ಲ ನಿನಗೆ.
ಸಾರಿ ಅಣ್ಣ, ತಪ್ಪಾಯ್ತ್ರಿ. ಇದೊಂದ್
ಏನ್ ತಪ್ಪ ಕೇಳ್ಬಿಡ್ತದೆ? ಮಗುನ ಎಲ್ರು ಬದುಕ್ಸರ್ ಇಲ್ಲ ಅಂದಿಲ್ಲ, ಈ ರೀತಿ ಅಲ್ಲ. ನಾವ್ ಈ ರೀತಿ ಎಲ್ಲೂ ನೋಡಲೇ ಇಲ್ಲ ನಾವು.
ತಪ್ಪಾಯ್ತ್ರಣ್ಣ, ಇದೊಂದ್ ಸರ್ತಿ ಚಾನ್ಸ್ ಕೊಡಿ ನಾ.
ಅದು ಈ ಮೂರ್ ಜನ ಮಕ್ಕಳು ನೋಡ, ಇವನ್ನ ಬಾಪ ನೋಡ.
ಇನ್ ಯಾವ
ನೋಡಪ್ಪ ಇಲ್ಲೇ.
ನಾನ್ ನೋಡಿದೆ ನೋಡಿದೀನಿ ಅಣ್ಣ.
ಇವ್ನು ಸೈಜ್ ನೋಡು.
ದಯವಿಟ್ಟು ಒಂದ್ ಚಾನ್ಸ್ ಕೊಡಿ ದಯವಿಟ್ಟು.
ಇವ್ನ್ ನೋಡಿತೀಯ ನೀನು? ಆ?
ಅಲ್ಲ, ಅವ್ನಿಗೆ ಸತ್ತೋಗಿದ್ರೆ ಯಾರು ಯಾರು ಕೇಳ್ತಾರೆ ನಿಮ್ಮನ್ನ?
ದಯವಿಟ್ಟು ಒಂದ್ ಚಾನ್ಸ್.
ರೂಲ್ಸ್ ಇಲ್ಲ ನೀನ್ ಮಾತಾಡಕ್ ನೀನು.
ನೋಡ್ರಿ ನೋಡ್ರಿ, ಯಾವ ತರ ಹೊಡೆದಿದ್ದಾರೆ ನೋಡ್ರಿ.
ನೋಡಿ ಇದೇನಿದು?
ವಾರ ಆಗಿದೆ, ಸೋಮವಾರ ಹೊಡೆದಿರೋದು, ಹೋದ್ ಸೋಮವಾರ ಹೊಡೆದಿರೋದು.
ಹೋದ ಸೋಮವಾರ.
ಆವಾಗ ನೋಡಿದ್ರೆ ಇನ್ನೆಷ್ಟು ಗೊತ್ತಾಗ್ತೈತೆ ನಮ್ಗೆ.
ನಾನು ಇನ್ನೊಂದ್ ಸರ್ತಿ ಒಟ್ಟ ಮಾಡಲ್ಲ, ಒಂದ್ ಚಾನ್ಸ್.
ಅಲ್ಲ.
ದಯವಿಟ್ಟು ಕಾಲ್ ಬೀಳ್ತೀನಿ ಅಣ್ಣ.
ಸೋಮವಾರ ಹೊಡೆದಿರೋದು. ಈ ಮಗ ನಿಮ್ಗೆ ಫೋನ್ ಮಾಡಿ ಹೇಳಿದ್ರಾ ಈ ತರ ಏ- ಇದೆ ಅಂತ? ಟೀಚರ್ ನಿಮ್ ಗಮನಕ್ಕೆ ತಂದಿದ್ದಾರೆ ಸರ್?
ತಂದಿಲ್ಲ. ಇವ್ರ ಅಜ್ಜಿ, ಇವರು ಚಿಕ್ಕಮ್ಮನು, ಇವ್ರ ಚಿಕ್ಕಪ್ಪನು, ಇವ್ರ ಮಾಮನು ನೆನ್ನೆ ಏನು ಪ- ಇದು ತಿನ್ನಕ್ಕ ಅದು ಇದು ತಕೊಂಡ್ ಬಂದು ಕೊಟ್ಟಕ್ ಬಂದ್ರೆ ಆವಾಗ ಗೊತ್ತಾಗಿರೋದು ನೆನ್ನೆ.
ಹಾ. ಟೀಚರ್ ಹೇಳಿದ್ರು ಸರ್, ನಿಮ್ ಮಗು ಹೇಳ್ದ?
ಮಗು ಕೂಡ ಹೇಳಿಲ್ಲ.
ಹಾ.
ಅವರೇ ಏನು ರಟ್ಟೆ ಗಿಟ್ಟೆ ಹಿಡ್ಕೊಂಡು ನೋಡಿದ್ರೆ ಗಾಯ ನೋಡಿ, ಆಮೇಲೆ ಶರ್ಟ್ ಎಲ್ಲ ಬಿಚ್ಚಿ ನೋಡಿ, ಆವಾಗ ನೆನ್ನೆ ಕೂಡ ಅವ್ರ ಮೇಲೆ ಗಾ- ಇದು ಬ- ಬೈದು ಅವ್ರನ್ನ ಊರಿಗೆ ಹೋದ್ರು. ಆಮೇಲೆ ನನಗೆ ಫೋನ್ ಮಾಡಿದ್ರು, ಬೆಳಗ್ಗೆ ಮಾಡಿದ್ರು. ಆಮೇಲೆ ನಾನು
ಪ್ರಿನ್ಸಿಪಾಲ್ ಇದ್ರ ಬಗ್ಗೆ ಏನ್ ಹೇಳಿದ್ರು?
ಪ್ರಿನ್ಸಿಪಾಲ್ ಇಲ್ಲ.
ಬನ್ನಿ.
ಬನ್ನಿ ಬನ್ನಿ ಇಲ್ಲಿ. ಏನ್ ಹೇಳಿದ್ರು ನಿಮಗೆ ಮಕ್ಕಳು ಹೇಳ್ದಾಗ ನೀವೇನು ಕೊಟ್ರು ಆನ್ಸರ್?
ನಾನು ಮಾರನೇ ದಿನನೇ ಅವ್ರ ಪೇರೆಂಟ್ಸ್
ಪ್ರಿನ್ಸಿಪಲ್.
ಮಾರನೇ ದಿನನೇ ಪೇರೆಂಟ್ಸ್ ಎಲ್ಲ ಇನ್ಫಾರ್ಮ್ ಮಾಡಿದೆ. ರಾತ್ರಿ ಏನೋ ಈ ತರ ಮಕ್ಕಳು ಭಯ ಅಂತ ದೆವ್ವ ಅಂತ ಏನೋ ಭಯ ಬಿದ್ದಿದ್ದಾರೆ, ಇಮಿಡಿಯೇಟ್ಲಿ ಪೇರೆಂಟ್ಸ್ ಮೀಟಿಂಗ್ ಹಾಕ್ಬೇಕು ಸಿಕ್ಸ್ ಅವರ್ಗೆ ಅಂತ ನಾನು ಇನ್ಫಾರ್ಮ್ ಮಾಡಿದೆ. ನಮ್ಮ ಕ್ಲಾಸ್ ಟೀಚರ್ ಅವರಿಗೆ ಫೋನ್ ಮಾಡಕ್ಕೆ ಎಲ್ಲರಿಗೂ ಹೇಳಿದೆ. ಕ್ಲಾಸ್ ಟೀಚರ್ ಇನ್ಫಾರ್ಮ್ ಮಾಡಿದ್ದಾರೆ. ಇವ್ರ ಪೇರೆಂಟ್ಸ್ ಬಂದಿಲ್ಲ, ಬೇರೆ ಪೇರೆಂಟ್ಸ್ ಎಲ್ಲ ಬಂದಿದ್ರು. ನಮ್ಮ ಕ್ರೈಸ್ಟ್ ಗೈಡ್ ಲೈನ್ಸ್ ಹಿಂಗಿದೆ, ನೀವು ಯಾವಾಗಂದ್ರೆ ಅವಾಗ ಕರ್ಕೊಂಡು ಹೋಗೋಕ್ಕಾಗಲ್ಲ ಮಕ್ಕಳನ್ನೆಲ್ಲ, ಈ ತರ ಮಕ್ಕಳದು ಈ ತರ ಇದೆ ಅಂತ ನಾನು ಮೀಟಿಂಗ್ ಅಲ್ಲೆಲ್ಲ ಮಾಡಿ ಮೀಟಿಂಗ್ ಅಲ್ಲಿ ಎಲ್ಲರಿಗೂ ತಿಳಿಸಿದೆ. ಇವ್ರ ಪೇರೆಂಟ್ಸ್ ಕೇಳಿದ್ರೆ ಅವತ್ತು ಬಂದಿರ್ಲಿಲ್ಲ ಪೇರೆಂಟ್ಸ್.
ಸರ್, ಅವ್ರ ಪೇರೆಂಟ್ಸ್ ಬಂದಿಲ್ಲ.
ಅಲ್ಲ ಅಲ್ಲ, ಇವ್ರ ಮಾಸ್ಟರ್ ಬಂದು ಇವ್ರನ್ನ ಏನು ಕೊಡ್ದಿದ್ದಾರೆ ಅಂತ ಕೇಳಿದ್ರ ನೀವು? ಏನ್ ಹೇಳಿ ಹಾ,
ಕೇಳಿದ್ದೀನಿ ಸರ್. ಅದೇ ನೈಟು ಈ ಹುಡುಗ ಬೇರೆ ಹುಡುಗನಿಗೆ ದೆವ್ವಗಳು ಬರುತ್ತೆ ಇಲ್ಲಿ, ಆ, ನಾವು ಗೇಟಿಂದ ಆರೋಗ್ಬಿಡೋಣ ಅಂತ ಹೇಳಿದ್ರು ಅಂತ ಹೇಳಿದ್ರು.
ಹಾ. ಮುಟ್ತಾ ಇದೆ, ನಡಿಯಕ್ ಆಗ್ತಾ ಇಲ್ಲ.
ಮತ್ತೆ ವಿಚಾರಿಸಿ ಮಾಡಿದ್ರು, ನಾಲ್ಕು ಜನ ಕರೆಸಿ ವಿಚಾರಿಸಿದ್ವಿ. ಅವ್ರಿಗೂ ನಾಲ್ಕು, ಇವ್ರಿಗೂ ನಾಲ್ಕು, ಎಲ್ರಿಗೂ ನಾನು ನಾಲ್ಕು ನಾಲ್ಕು ಬಿಟ್ಟಿದ್ದೀನಿ ಸರ್ ಅಂತಂದ್ರು. ಆಯ್ತು, ಹಂಗೆಲ್ಲ ಹೊಡಿಬಾರ್ದು, ಆ, ಹೇಳಿದ್ರೆ ಏನಿದ್ರು ನಮ್ ಗಮನಕ್ಕೆ ತರ್ಬೇಕು ಅದನ್ನ ಅಂತೇಳಿ ಅವತ್ತೇ ನಾನು ಇಮಿಡಿಯೇಟ್ ಪೇರೆಂಟ್ಸ್ ಮೀಟಿಂಗ್ ಆಗ್ಬಿಟ್ಟೆ. ಅವ್ರು ಹೇಳಿದ ತಕ್ಷಣ ಹಿಂಗ್ ಹಿಂಗ್ ಆಗಿದೆ ರಾತ್ರಿ ಅಂತ ಹೇಳಿದ ತಕ್ಷಣ.
ಇವಾಗ ನಾಲ್ಕು ಏಟು ಹೊಡೆದಿದ್ದೀನಿ ಅಂತ ಹೇಳಿದ್ರಲ್ವಾ, ನೀವೇನ್ ಆಕ್ಷನ್ ತಗೊಂಡ್ರ ಅವ್ರನ್ನ?
ಸರ್, ಅವ್ರಿಗೆ ಹೇಳಿದೀನಿ ಸರ್, ಈ ತರ ಆಗ್ಬಾರ್ದು, ನೆಕ್ಸ್ಟ್ ಈ ತರ ಪೇರೆಂಟ್ಸ್ ಎಲ್ಲ ಗಮನಕ್ಕೆ ಹೋಗುತ್ತೆ, ಮತ್ತೆ ಅವರೆಲ್ಲ ಬಂದಾಗ ನಾವ್ ಇದನ್ನೆಲ್ಲ ಫೇಸ್ ಮಾಡ್ಬೇಕಾಗುತ್ತೆ. ನಾವು ಒಬ್ರು ಮಾಡೋ ತಪ್ಪಿಂದ ಇಡೀ ಶಾಲೆಗೆ ಕೆಟ್ಟ ಹೆಸರು ಬರುತ್ತೆ. ಇವಾಗಲೇ ನಮ್ಮ ಶಾಲೆಗೆ ಆಲ್ರೆಡಿ ಕೆಟ್ಟ ಹೆಸರು ಬಂದಿದೆ ಅಂತೇಳಿ ನಾನು ಆಲ್ರೆಡಿ ಹೇಳಿದ್ದೀನಿ ಸರ್.
ಸರ್, ಈಗ ಒಂದ್ ನಿಮಿಷ, ಈಗ ಮಗುಗೆ ಹೇಗೆ ಹೊಡೆದಿದ್ದಾರೆ ಅಂತ ನೀವು ನೋಡಿದ್ರ ಹೋಗಿ?
ಹ್ಮ್, ನೋಡಿದೀವಿ ಸರ್.
ಸರ್, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ?
ಇಲ್ಲೇ ನಮ್ಮ ಟ್ರೀಟ್ಮೆಂಟ್ ಕೊಡಿಸಿದ್ರು, ನರ್ಸ್ ಇದ್ದಾರೆ, ಇಂಜೆಕ್ಷನ್ ಎಲ್ಲ ಮಾಡಿ ಇದೆಲ್ಲ ಆಯಿಲ್ಮೆಂಟ್ ಎಲ್ಲ ತರಿಸ್ಬಿಟ್ಟು.
ಎಲ್ಲಿ ಸರ್ ಕೊಟ್ಟಿದ್ರೆ ಈ ತರ ಇರ್ತಾ ಇತ್ತು?
ಇಲ್ಲ, ಹಾಕಿದೀವಿ.
ಒಂದು ವಾರ ಆಗಿದೆ, ಹೋದ ಸೋಮವಾರ ಮಾಡಿರೋದು.
ಸರ್, ನರ್ಸ್ ಇದಾರೆ, ಕೇಳಿ ಅವ್ರನ್ನೇ ಡೈರೆಕ್ಟ್ ಆಗಿ ಕೇಳಿ. ನಾನು ಹೇಳೋದು ತಪ್ಪಾದ್ರೆ ಅವ್ರೇ.
ಬಾಪಿ ಇಲ್ಲೇ ಒಂದೇ ಒಂದ್ ನಿಮಿಷ ಬಾ. ಏನೇಂದ್ರಲ್ಲಿ ಹೊಡೆದ್ರು ಹೇಳು, ಅಲ್ಲಿ ಹೇಳು, ನೀಟಾಗಿ ಹೇಳು, ಧೈರ್ಯವಾಗಿ ಹೇಳು, ಏನೇಂದ್ರಲ್ಲಿ ಹೊಡೆದ್ರು ಅಂತ.
ಫೈಬರ್ ವಿಕೆಟ್ ಹಾಕೋ ಏಟ್ ಹಾಕಿದ್ರು, ಇದು ತಗ್ಲಲ್ಲ ಮೊನ್ನೆ.
Plastic fibre.
Plastic fibre.
ಆಮ್ಯಾಕ ಬಿದಿರ್ಕೋಲ್ ತರಿಸಿ ಹೊಡೆದ್ರು.
ಬಿದಿರುಕೋಲು.
ಫೈಬರ್ ಇದ್ರಲ್ಲಿ ಹೊಡೆದ್ರ?
ನೋಡಿ, ಇಷ್ಟು ಈ ತರ, ಹಾ?
ಕಿರ್ಚಿಲ್ವಾ? ಕಿರ್ಚಿಲ್ವಾ ಅವ? ಕಿರ್ಚಿಲ್ವಾ?
ಏನ್ ಮಾಡ್ತೀನಿ?
ಇರಿ, ಇರಿ, ಏನ್ ಹೇಳಿದ್ರು?
ಕಿರ್ಚಿದ್ರೆ ಏನ್ ಮಾಡ್ತೀನಿ ಅಂತಂದ್ರೆ?
ಹತ್ರ ಒಂದೇ ಹತ್ತು ಎಕ್ಸ್ಟ್ರಾ ಬೀಳುತ್ತೆ ಅಂತ.
ನಾನು ಈ ಥರ ಹೇಳಿಲ್ಲ. ನಾನು ಆ ಥರ ಯಾರಿಗೂ ಹೇಳಿಲ್ಲ.
ಹಾ? ಹೇಳಿ, ಒಬ್ಬರನ್ನೆಲ್ಲ ಹೊಡೆದಿರೋದು, ಇನ್ನಿಬ್ರು ಮಕ್ಕಳಿದ್ದಾರೆ, ಅವ್ರಿಬ್ಬರನ್ನು ಆಯ್ತಾ. ಟೋಟಲ್ ಬಂದು ಮೂರ್ ಜನನ ಹೊಡೆದಿರೋದು.
ಬಾಣ ಇಲ್ಲಿ.
ಮೂರ್ ಜನನ್ನ ಈ ತರ ಯಾರನ್ನ ಮಾಡ್ತಾರಾ?
ಮಾತಾಡ್ಲಿ, ಬನ್ನಿ ಇಲ್ಲಿ ನೀವು.
ಬನ್ನಿ ಬನ್ನಿ ಸರ್.
ಎಫ್ ಡಿ ಐ ಹೊಡಿಯಕ್ ನಿಮ್ಗೆ?
ಅಲ್ಲ, ಇನ್ಚಾರ್ಜ್ ವಾರ್ಡನ್ ರೀ ನಾನು, ಇನ್ಚಾರ್ಜ್ ವಾರ್ಡನ್.
ಸರಿ, ಇನ್ಚಾರ್ಜ್ ವಾರ್ಡ್ ನೀನು.
ಅಲ್ಲ, ಇದು ಒಂದ್ ಚಾನ್ಸ್.
ಹೆಂಗ್ ಮಗುವನ್ನ ಯಾರು ಕೊಟ್ರು ನಿನಗೆ?
ಅಣ್ಣ, ಸರ್ ಸರ್ ಬ್ಯಾಡ್ರಿ ಸರ್, ಬೇಡ ಸರ್.
ಸರ್, ಇವಾಗ ಕಾನೂನು ರೀತಿಯಲ್ಲಿ
ಬೇಡ. ಸರ್.